ಯಾವ ಸೋಮಲಿಂಗನ ಕೈಯೊಳಗ ಸಾನಿಯ ಬೇರಾಗಿ ಸೌದು ಶ್ರೀಗಂಧದ ಕೊಡ್ಡಾಗಿ ನವದು ಧರ್ಮ ರಕ್ಷಣೆಗಾಗಿ ಧರೆಯಿಳಿದು ಬಂದಿರತಕ್ಕಂಥ ವಿಜಯಪುರ ಜಿಲ್ಲಾ ತಿಕ್ಕೋಟ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟಿ ಗುಡ್ಡದ ಮ್ಯಾಲೆ
ಹೌದಾ? ನೆವುದು ಯಾರಿವ? ಹೌದ್. ಮುಮ್ಮೆಟ್ಟಿ ಗುಡ್ಡದ ಮೇಲೆ
ಕಲ್ಲ ಗದ್ದಿನೆಯನ್ನ ಮಾಡಿ ಮುಳ್ಳಿನ ಹಾಸಿಗೆಯನ್ನ ಮಾಡಿ ಹಗ್ಗ ಕೋಲ ನಿಲ್ಲದೆ ಅಂತರ್ಲೆ ಡೇರಿ ಹೊಡೆದ ತಪಸ್ಸಿಗಳನ್ನ ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅದೇ ಮುತ್ಯಾನ ಎಡಕ್ಕೆ ಮಠವನ್ನು ಕಟ್ಟಿ ನನ್ನ ಸಂಘಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸಿದ್ಧರತ್ನ ಶ್ರೀ ಶ್ರೀ ಮನಮಿ ಮಧುವಣ ಮುತ್ಯರ ಪಾದವನ್ನು ಹೊತ್ತು ಹೊಡುತ್ತ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು
ಹೌದಾ? ಯಾರಿವ? ಸಲ್ಲಿಸುತ್ತಾ ಹೌದ್ ಹೌದ್ ಮಸ್ತಕದ ಮೇಲೆ ಇಟ್ಟುಕೊಂಡು
ಯಾವ ವಿಜಯಪುರ ಜಿಲ್ಲಾ ಕೋಲಾರ ತಾಲೂಕಿನ ಕಲಬುರಗಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ನನ್ನಪ್ಪ ನೊಂದ ಬಂದ ಭಕ್ತರ ಬಂಧನ ಬಿಡ್ತಿರ್ತಕ್ಕಂಥ ಮಳಸ್ವಾಮಿ ಮುತ್ತನ ಪಾದ ಚರಣ ಕಮಲಗಳಲ್ಲಿ ಕರಗಳನ್ನು ಜೋಡಿಸಿ ಯಾವ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕ
ಹೌದ್ ಯಾರಿವ? ಯಾರು? ಜೋಡಿಸಿ ತೆಲಸಂಗ್ ಗ್ರಾಮದಲ್ಲಿ
ಸುಕ್ಷೇತ್ರ ತೆಲಸಂಗ ಗ್ರಾಮದಲ್ಲಿ ವಾಸವನ್ನ ಮಾಡಿರ್ತಕ್ಕಂಥ ಜಗದ ಕರ್ತನ ರಾಣಿ ಜಗದಂಬನ ರಮಣಿ ಶಕ್ತಿ ಅವತಾರನೆಂದು ನೀ ಬಲುಜಾನಿ ಸತ್ತ ಗಂಡನ ಪ್ರಾಣ ಪಡೆದಾಳ ಶರಣಿ ತೆಲಸಂಗ ಗ್ರಾಮದಲ್ಲಿ ವಾಸ ಮಾಡಿನಿ ವಾಸ ಮಾಡಿನಿ.
ಯಾರಿವ? ರಮಣಿ. ಹೌದಾ? ಹೌದ್ ಹೌದ್.
ಯಾವ ಇದ ತೆಲಸಂಗ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಆದಿಶಕ್ತಿ ಲಕ್ಕಮ್ಮದೇವಿ ಪಾದವನ್ನು ಹೊತ್ತು ಹೊಂಡುತ್ತ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಇದೇ ಗ್ರಾಮದಲ್ಲಿ ನೆರೆ ಹೊರೆ ಹಳ್ಳಿನಿಂದ ಡೊಳ್ಳಿನ ಪದ್ಯಗಳನ್ನ ಕೇಳಲಿಕ್ಕೆ ಬಂದಿರತಕ್ಕಂತ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಶರಣ ಸಂತರಿಗೂ ಜಟ ಮಠದವರಿಗೂ
ಲಕ್ಕಮ್ಮದೇವಿ ಇಟ್ಟುಕೊಂಡು ಹೌದ್ ಹೌದು ಬಂಧು ಬಾಂಧವರಿಗೂ
ಅಲ್ಲಿ ಕೂತಿರ್ತಕ್ಕಂತ ನನ್ನ ಅವನ ಬಳಗಕ್ಕೂ ಇಲ್ಲಿ ಕೂತಿರ್ತಕ್ಕಂತ ಅಪ್ಪನ ಬಳಗಕ್ಕೂ ಅಮ್ಮನ ಬಳಗಕ್ಕೂ ಸರಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂತ ಕಲಾವಿದರಿಗೂ ಕೂಡ ಯಾಕಪ್ಪ ಅಂತಂದ್ರೆ ಎಲ್ಲರಿಗೆ ಅಡ್ಡಾಡಿ ಕಾಲು ಹಿಡಿದು ನಮಸ್ಕಾರ ಮಾಡೋದ್ರೊಳಗ ಟೈಮ್ ಬಾಳ ಆಕತ್ತೆ ಹೇಳಿ ಈ ಮೈಕೆ ನಿಮ್ಮ ಪಾದ ತಿಳ್ಕೊಂಡು ನಾನು ನಿಮಗೆ ಇಲ್ಲಿಂದ ನಮಸ್ಕಾರ ಸಲ್ಲಿಸ್ತೀನಿ.
ಹೌದ್ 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 ನಮಸ್ಕಾರ ಸಲ್ಲಿಸಿ ಹಾ ಹೇಳುವ.
ಅದಕ್ಕೆ ಮುದ್ಕೊಂಡ ಆ ಯಾಕಪ್ಪ ಅಂತಂದ್ರ ಕಮಿಟಿ ಹಿರಿಯರು ಬಹಳ ಚಂದ ವಿಚಾರ ಮಾಡಿ ವಿಶ್ವಾಸದಿಂದ ಎರಡು ಕಲಾ ಸಂಘಗಳನ್ನ ಇವತ್ತಿಲ್ಲಿ ಬರಮಾಡಿಕೊಂಡಾರ.
ಯಾಕೆವ? ಹೌದ್. ಅವು ಯಾವ್ಯಾವು?
ಹೌದಿಲ್ಲ?
ಹೌದ್.
ಆ ಅವು ಯಾವ್ಯಾವಪ್ಪ ಅಂತಂದ್ರ ಒಂದು ವಿಜಯಪುರ ಜಿಲ್ಲಾ ಕೋಲಾರ ತಾಲೂಕಿನ ಕಲಬುರಗಿ ಗ್ರಾಮದಲ್ಲಿ ಅಮೋಘ ಸಿದ್ದೇಶ್ವರ ಬಾಲಕ್ಯ ಡೊಳ್ಳಿನ ಗಣ ಸಂಘ ಒಂದು.
ಹೌದ್. ಇದು ನಮ್ಮ ಟೀಮ್ರಿವ.
ಇನ್ನು ಇನ್ನೊಂದು ಯಾವ್ದಪ್ಪ ಅಂತಂದ್ರ ಆ ಯಾವ ಬೆಳಗಾವಿ ಜಿಲ್ಲಾ ಹತ್ತನೇ ತಾಲೂಕ ಸುಕ್ಷೇತ್ರ ಅರಟಾಳ ಗ್ರಾಮದ ಮಾಳಿಂಗೇಶ್ವರನ ಡೊಳ್ಳಿನ ಗಣಸಂಘ ಇನ್ನೊಂದು.
ಇನ್ನೊಂದು ಯಾವುದು? ಹತ್ತನೇ ತಾಲೂಕ ದೊಡ್ಡ ಕಲಾವಿದರ ಸಂಘ.
ಅದಕ್ಕ ಆ ಮುದುಕೋಣ ಇವು ಎರಡೂ ಕಲಾ ಸಂಘದಲ್ಲಿ ಹೊತ್ತು ಒಂಡದ್ರಾಗ ಏನಾದ್ರೂ ತಪ್ಪು ತಡೆಗಳಾದರೂ ಆಗಬಹುದು.
ಹಾ ತಪ್ಪ ತಡಿ ಯಾಕಕ್ಕ ಹೂ ಏನ್ ಪುಗ್ಸಟೆ ಬಂದಿರ?
ಹೌದಲ್ಲ?
ನಿಮ್ ರೊಕ್ಕ ಹೆಣಕ್ ಬಿಡ್ದಾರ ಯವ್ವ.
ಹಾ, ಮೈಕ್ ಇಡುವ ನೀ.
ಅದಕ್ಕ ಆ ರೊಕ್ಕ ಕೊಟ್ರಂತ ನೀವು ಇಬ್ರು ಹೇಳತ್ತೀರಿ ನಮ್ಮ ಅಪ್ಪಗಳು.
ಹಾ, ಹೌದು
ಅದಕ್ಕ ಆ ಒಂದು ಮಾತು ಹೇಳ್ತೀನಿ ನಿಮಗ.
ಹೇಳುವ.
ಆ ಇಲ್ಲಿ ನಾ ಇವತ್ತು ಆದಿಶಕ್ತಿ ಸೇವೆ ಮಾಡಾಕ ಬಂದೇನಂದ್ರ ಕಮಿಟಿ ಹಿರಿಯರು ನನಗ ಒಂದ್ ರೂಪಾಯಿ ಕೊಡಲೇಬೇಕಾಗಿಲ್ಲ. ಆ ನನ್ನ ಜೀಪ್ ಬಾಡಿಗೆ ಅಟ್ಟೆ ಕೊಟ್ರ ಸಾಕ.
ಹೌದೌದು ಹೌದು
ಇಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಇವತ್ತಿಲ್ಲಿ ನಿನ್ನ ಕಲಬುರಗಿ ಬಸ್ ಸ್ಟ್ಯಾಂಡ್ದಾಗ ಓದ್ಬಿಡ್ತೀನಿ ಮುದುಕೋಣ್ಣ, ಹೌದಿಲ್ಲ?
ಹೌದು ಹೌದು.
ಅಲ್ಲಿ ಇಳಿಸಿದ ಬಳಕ ತಂಗಿ ನೀ ನನಗ ಪೇಮೆಂಟ್ ಕೊಡೋ ಅಂತ ಕೇಳೋಂಗಿಲ್ಲ, ಸುಮ್ಮ ಹೋಗೋದು ಅಟ್ಟೆ. ಇದಕ್ಕೆ ಹೆಂಗಂದಿ?
ನಾ ಎಲ್ಲ ಹೊಕ್ಕಿನವ, ಹೆಂಡತಿ ಭಾಳ ಬಿರ್ಕೆದಾಳವ. ಬಾಗಿಲಿಗೆ ಹೋಗೋದ್ರ ಬೆಲೂನ್ ಹಿಡ್ಕೊಂಡ್ ನಿಂತಿರ್ತಾರ.
ಅದಕ್ಕೆ ನೀವು ಎಲ್ಲಾರು ಹೆಂಡ್ರ ಗುಲಾಮ್ರೇನ್ರು?
ನಾವೊಬ್ಬನೇ ಅಕ್ಕಳ ಬಾಳ ಮಂದಿ ಹೇಳವ.
ಬಹಳ ಮಂದಿ ಹೆಂಡ್ರ ಗುಲಾಮ್ರದಾರ.
ಹೌದ್, ಯಾರು ಹೆಂಡ್ರು ಗ್ರಾಮಲ್ಲಿ ಹೇಳ ನೋಡು.
ಗುರುವಿನ ಗುಲಾಮ್ರಾಗ್ರೆ ಒಂದು ಮೋಕ್ಷಕ್ಕೆ ಹೋಗಿ ಮುಡ್ತೀರಿ, ಹೆಂಡ್ರ ಗುಲಾಮ್ರಾದ್ರ ಒಂದು ಮನಿ ಇದ್ದಿದ್ದು ಎರಡು ಮನಿ ಅಕ್ಕವು.
ಹೌದ್ ಹೌದ್ ಹೌದ್.
ಅದಕ್ಕ ಯಾಕಪ್ಪ ಅಂತಂದ್ರ ಆ ಬಹಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ವಜ್ಜ ಆಗು ದಗದ ಮಾಡೋದು ಬೇಡ.
ಹಾ, ವಜ್ಜ ಆಗಬ್ಯಾಡ್ರಿ.
ನಾವು ಮಾಡುವಂತ ಗುರುನಾಥನ ಸೇವೆದೊಳಗ ಆ ಏನಾದ್ರೂ ಬಿಂಬ ದೋಷ ಆಗಬಹುದು, ತಾಳ ದೋಷ ಆಗಬಹುದು, ರಾಗ ದೋಷ ಆಗಬಹುದು, ವಾಕ್ಯ ದೋಷ ಆಗಬಹುದು, ಮಾತಾಡ್ತಕ್ಕಂತ ಮಾತಿನಲ್ಲಿ ಹೊತ್ತೊಂಡದ್ರಾಗ ಅಲ್ಪ ದೋಷ ಆಗಬಹುದು.
ಹಾ, ಹೌದ್ ಹೌದ್.
ಯಾವ ರೀತಿ ನಿಮ್ಮ ಮನೆಯೊಳಗ ನಿಮ್ಮ ಮಗು ತಪ್ಪು ಮಾಡಿದಾಗ
ಆ ತಪ್ಪನ್ನು
ಒಬ್ಬರಿ ಬದಿಗಿಟ್ಟ ಆ ಮಗುವಿನ ಹೆಂಗಪ್ಪಿ ಮುದ್ದಾಡತಿರ್ಲ, ಆ ರೀತಿ ಎರಡೂ ಕಲಾ ಸಂಘದಲ್ಲಿ ಏನಾದ್ರೂ ತಪ್ಪು ತಡೆಗಳಾದ್ರೂ ಅಪ್ಪಗೋಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳ್ತೀನಿ.
ಹೌದ್. ಆಯ್ತು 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 ಆಯ್ತು.
ಅದಕ್ಕೆ ಮುದ್ಕೊಂಡ ಆ ಜ್ಞಾನಿಗಳ ಒಂದು ಮಾತು ಬಹಳ ಚಂದ ಹೇಳ್ಯಾರ.
ಹಾ, ಹೇಳುವ. ಏನಂತ
ಏನಂತ ಹೇಳ್ಯಾರಪ್ಪ ಅಂತಂದ್ರ, ಉತ್ತರ ಉಸಿದರೆ ಹೆತ್ತಮ್ಮ ಮುನಿದರೆ, ಉತ್ತರ ಉಸಿದರೆ ಹೆತ್ತಮ್ಮ ಮುನಿದರೆ, ಉತ್ತಮರು ತಪ್ಪಿ ನಡೆದರೆ ಲೋಕವೇ ಸತ್ತು ಹೋದಂತೆ ಸರ್ವಜ್ಞ ಅಂತ ಹೇಳಿದರು.
ಏನಂತ ಹೇಳ್ಯಾರ? ಹೌದ್, ಹೌದಾ? ಇದು ಹೆಂಗ್ ಬಾಯಿ?
ಅದಕ್ಕ ಉತ್ತರಿ ಮಳೆ ಆಗ್ಲಿಕ್ಕಂದ್ರ ಹೆತ್ತ ತಾಯಿನ ಮಗನ ಮೇಲೆ ಸಿಟ್ಟಾದಂಗಂತ ಹೇಳ್ಯಾರ ಹಿರಿಯರ.
ಹೌದ್ ಹೌದ್.
ಅದಕ್ಕ ಆ ಇನ್ನೊಂದು ಮಾತು ಹೇಳ್ತಿದ್ರು,
ಇನ್ನೊಂದು ಮಾತೇನಿತ್ತ ಹೇಳ್ತಾರ?
ರೋಣಿ ಮಳೆ ಆದ್ರ ರೋಣಿ ತುಂಬಾ ಕಾಳಂತ ಹೇಳ್ತಿದ್ರು, ಹೌದಿಲ್ಲ?
ಹೌದ್ ಹೌದ್ ಹೌದ್
ಆ ಉತ್ರಿ ಮಳೆ ಆತಪ್ಪ ಅಂತಂದ್ರ ಆ ನಮ್ಮ ರೈತ ಏನ ಮಾಡ್ತಾನಪ್ಪ ಅಂತಂದ್ರ, ಮೈ ಮ್ಯಾಲ ಹರಿದ ಬಟ್ಟೆ ಇರ್ಲಿ, ಹಸದ ಹೊಟ್ಟೆ ಇರ್ಲಿ, ಹಸನ ಮುಕ್ಕಿ ಆಗಿ ಭೂದೇವಿ ಉಡಿ ತುಂಬಾಕ ಹೊಕ್ಕನ ಉತ್ರಿ ಮಳಿ ಆಯ್ತಂದ್ರ.
ಹೌದ್. ಏನು ಮಾಡ್ತಾನ? ಹೌದ್. ರೋಣಿ ಮಳೆ ಆದ್ರೂ ಹೊಕ್ಕನ, ಉತ್ರಿ ಮಳೆ ಆದ್ರೂ ಹೊಕ್ಕನ.
ಉತ್ರಿ ಮಳಿ ಆದ್ರ ಹೊಕ್ಕಾರ.
ಹೌದ್
ಹೋಗಿ ಭೂದೇವಿ ಉಡಿ ತುಂಬುವತ್ನ್ಯಾಗ ಜ್ವಾಳ ತಗೊಂಡು ಹೋಗಿ ಅದ್ರೊಳಗ ಒಂದಿವ್ಸ ಕಡಗ ಎತ್ತಲೆ ಮಿಕ್ಸ್ ಮಾಡ್ತಾರ.
ಹೌದ್. ರೋಣಿ ಮಳೆಗೆ ಚಜ್ಜಿ ಬಿತ್ತಾರ, ಉತ್ರಿಗೆ ಜ್ವಾಳ ಬಿತ್ತಾರ.
ಅದಕ್ಕ ಆ ಜ್ವಾಳ ತಗೊಂಡೋಗಿ ಜ್ವಾಳದೊಳಗ ಒಂದಿವ್ಸ ಕಡಗ ಎತ್ತಲೆ ಮಿಕ್ಸ್ ಮಾಡ್ತಾರ ಮುದುಕೋಣ.
ಹೌದ್ ಹೌದ್.
ಆ ಕಡಗ ಅಂದ್ರ ಗೊತ್ತೈತೇನೋ ನಿನಗ?
ನನಗ್ ಗೊತ್ತಿಲ್ಲ.
ಕಡಗ ಅಂದ್ರ ಪುಟ್ಟಿಕಾಯಿ ಬೀಜ ಅದ್ರೊಳಗ ಮಿಕ್ಸ್ ಮಾಡ್ತಾರ.
ಹೌದ್.
ಪುಟ್ಟಿಕಾಯಿ ಬೀಜ ಮಿಕ್ಸ್ ಮಾಡಿ ಜ್ವಾಳದ ಜೋಡಿ ಬಿತ್ತನ ಮಾಡ್ತಾರ.
ಹೌದಾ?
ಬಿತ್ತನ ಮಾಡಿದ ಬಳಕ ಜ್ವಾಳ ಬೆಳಸಿಗೆ ಬಂದ ರಾಸಿಗೆ ಬರುತ್ತ ನಾನು.
ಹೌದು.
ಆ ಪುಟ್ಟಿಕಾಯಿ ಬೇಳೆ ಎತ್ತಬೇಕಂತ ಹಬ್ಬಿ ಸಣ್ಣ ಸಣ್ಣ ಕಾಯಿ ಬಿಟ್ಟಿದ್ದು.
ಹೌದು.
ಬಿಟ್ಟು ಏನಾಯ್ತಪ್ಪ ಅಂತಂದ್ರ ಸೂರ್ಯನ ಬಿಸಿಲು ಬಡದು ಬಡದು ಆ ಕಾಯಿ ಒಳಗ ಕೈ ಅನ್ನತಕ್ಕಂಥದ್ದು ತುಂಬಿತ್ತು.
ಏನಕ್ಕದ? ಹೌದು. ಹೌದು.
ಹೌದಿಲ್ಲ? ಆ ಕಡಗ ಅನ್ನತಕ್ಕಂಥದ್ರೊಳಗ
ಕೈ ಅನ್ನುವಂತ ತುಂಬಿತ್ತು.
ಕೈ ಅನ್ನತಕ್ಕಂಥ ತುಂಬಿತ್ತು. ಸೂರ್ಯನ ಬಿಸಿಲ ಬಡದ ಬಡದ ಏನಾಯ್ತಪ್ಪ ಅಂತಂದ್ರ ಕೈ ಅನ್ನತಕ್ಕಂಥದ್ದು ಹೋಗಿ ಸಿಹಿ ಅನ್ನತಕ್ಕಂಥದ್ದು ಅದ್ರೊಳಗ ಬತ್ತು.
ಮುಂದೇನಾಯ್ತು? ಹೌದು.
ಹಂಗ ನಮ್ಮಲ್ಲಿ ಇರ್ತಕ್ಕಂಥ ಕೈ ಅನ್ನತಕ್ಕಂಥ ಗುಣ ಹೋಗಿ ಸಿಹಿ ಅನ್ನತಕ್ಕಂಥ ಗುಣ ಬರ್ಲಿ ತಮ್ಮ.
ಹೌದು. ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಆ ಬಾಳ ಮಾತಾಡೋದು ಬೇಡ.
ಯಾಕ ಬಾಳೇನು ಮಾತಾಡಬೇಡ್ರಿ.
ಅದಕ್ಕ ಈಗಾಗಲೇ ಸರಜೋಡಿ ಕಲಾವಂತರ ನಮ್ಮ ಅಪ್ಪ ಅವರು ಬಹಳ ಚಲೋ ಮಾತಾಡಿ ಹೋದ್ರು.
ನಿಮ್ಮ ಅಪ್ಪಾರು ಹೌದು.
ಏನೇನು ಮಾತಾಡ್ಯಾರ ಏನೇನು ಇಲ್ಲ ಅನ್ನತಕ್ಕಂಥದ್ದು ಇಲ್ಲಿ ಕೂಡಿರ್ತಕ್ಕಂಥ ದೈವಕ್ಕೆ ಬಹಳ ಚಂದ ಗೊತ್ತೈತಿ.
ನಾವೊಂದು ಮಾತು ಹೇಳ್ತೀನಿ ಇಲ್ಲಿ ನಿಮಗಿಬ್ಬರಿಗೆ. ಅದು ಅಪ್ಪ ಮಗಳು ಮನ್ಯಾಗ ಇಲ್ಲಿ ಇಲ್ಲ ಯಾವಾರ ಇಲ್ಲಿ ಏಕ್ ಮಾರೋ ದೋ ತುಕಡ.
ಇಲ್ಲಿ ಇಲ್ಲ. ಇದು.
ಹಾ, ಹಂಗಿತ್ತು ಹಾರಿ.
ಅದಕ್ಕೆ
ಇಲ್ಲಿಕ ದೈವದ ಕಣ್ಣಾಗ ಮಣ್ಣು ಹೋಗಿ ಕೆಲಸ ಮಾಡ್ತೀರಿ ನೀವು.
ಹಂಗೇನು ಮಾಡೋದು ಬೇಡ.
ಹೌದು.
ಅದಕ್ಕೆ ಯಾಕಪ್ಪ ಅಂತಂದ್ರ ಆ ಇವತ್ತಿನ ತಂದೆ ಮಗಳಿಗೆ ಕಾರ್ಯಕ್ರಮ ಕೊಟ್ಟು ಕೂಡ್ಸ್ಯಾರಂದ್ರ ದೈವದವರು ಗಪ್ಪ ಕುಂದ್ರ ಕರ್ತವ್ಯ ನಿಮ್ಮದು.
ಹಾ. ಹೌದು. ಹೌದು.
ಹೊತ್ತು ಅಂಡದ್ರಾಗ ನಮ್ಮ ಅಪ್ಪನ ಗಪ್ಪ ಮಾಡೋ ಕರ್ತವ್ಯ ನಂದಿವ.
ಏನ್ ಹರ್ಕತ್ತಿಲ್ಲ,
ಹೌದಿಲ್ಲ? ಅದಕ್ಕೆ ಯಾಕಪ್ಪ ಅಂತಂದ್ರ ಆ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಆಗಬೇಕಾಗ್ಯಾವ.
ಹೆಂಗ ಬರ್ಲಿ. ಹೌದು.
ಆ ಹೊತ್ತೊಂಡದ್ರಾಗ ಏನು ಕೂತಿರಲ್ಲ ನಮ್ಮ ಅಪ್ಪನ ಬಳದ್ರ ಇಟ್ಟೆ ಕುಂದ್ರ ನೀವು
ಹೌದು. ನಿಮ್ಮ ಅಪ್ಪ ಯಾವ ಹೊಸ ಚಾಲ್ ಹಾಡ್ತಾರ, ಹಂಗ ಹಾಡಾಡ್ಕೊತ ಹೋಗುದು ಇವತ್ತ.
ಹಂಗ ಹಾಡ್ಕೊತ ಹೋಗುದೈತಿ.
ಹೌದು.
ಅದಕ್ಕೆ ಇನ್ನ ಕಮಿಟಿಯವರು ವಿಷಯ ಇಟ್ಟರ ತಮ್ಮ.
ಹೌದು.
ವಿಷಯ ಎರಡು ವಿಷಯ ಏನ್ ಇಟ್ಟಾರಪ್ಪ ಅಂತಂದ್ರ ಬಯಸಿ ಬಂದ ಭಾಗ್ಯ ಶ್ರೇಷ್ಠ, ಏನ ಬಯಸದ ಬಂದ ಭಾಗ್ಯ ಶ್ರೇಷ್ಠ ಅನ್ನತಕ್ಕಂತ ಎರಡು ವಿಷಯ ಇಟ್ಟಾರ.
ಏನಿಟ್ಟಾರ? ಹೌದ್. ಹೌದು.
ಅದಕ್ಕ ನಮಗ ಯಾವ್ದು ಇರ್ಲಿಪ್ಪ ಅಂತಂದ್ರ ಆ ಈ ಬಯಸದ ಬಂದ ಭಾಗ್ಯ ಅನ್ನತಕ್ಕಂಥದ್ದು ಬಹಳ ಶ್ರೇಷ್ಠ ಅಂತ ನಾ ಹೇಳ್ತೀನಿ.
ಯಾವ್ದ್ರಿವ? ನಮ್ಮ ಪಾಲಿಗಿರ್ಲಿ.
ಅದಕ್ಕ ನಮ್ಮ ಪಾಲಿಗಿರ್ಲಿ.
ಹೌದ್.
ಇವತ್ತು ನಾವ್ ಇದನ್ನ ಹಿಡ್ದೇವಿ.
ಹೌದ್.
ಅದಕ್ಕ ಅವ್ರಿಗೊಂದು ಬಿಟ್ಟು ಮುಂದಿನ ಸಂದಿಗೆ ಅವ್ರು ಬೆಳೆಸ್ಲಿ ತಮ್ಮ.
ನಿಮ್ಮ ಅಪ್ಪಾರು ಬೆಳೆಸ್ತಾರಳಿವ.
ನಮ್ಮ ಅಪ್ಪ ಅವರು ಬೆಳೆಸಿದ ಬಳಕ ನಾವು ಬೆಳೆಸೋಣಂತ.
ಹೌದ್.
ಅದಕ್ಕೆ ಇರ್ಲಿ.
ಇರ್ಲಿ.
ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ವಜ್ಜ ಆಗೋದು ಬೇಡ.
ಹೌದ್.
ಎರಡು ನೋಡಿ ಸತ್ಯ ಸುಂದರವಾದಂತ ಚಾಲನ್ನ ಹಾಡಿ ಇವತ್ತು ನಮ್ಮ ಅಪ್ಪ ಯಾವ್ಯಾವ ದಾಟಿ ಚಾಲ ಹಾಡ್ತಾನ, ಹೊಸ ಹೊಸ ದಾಟಿ
ಹೌದ್. ಅದ ಚಾಲು ಕೊಡ್ತೀರಾ?
ಅದೇ ಚಾಲನ ಹೊತ್ತೊಂಡದ್ರಾಗ ತೋಡಿಗೆ ತೋಡ ಕೊಡೋಣಂತ.
ಹೌದ್.
ಅದಕ್ಕೆ ಇರ್ಲಿ.
ಹೌದ್.
ಎರಡು ನೋಡಿ ಸತ್ಯ ಸುಂದರವಾದಂತ ಚಾಲನ ಹಾಡಿ ಎತ್ತ ಪ್ರಕಾರ ಸರಜೋಡಿ ಕಲವಂತರಿಗೆ ಪಾಳೆ ಕೊಟ್ಟು ಬಿಡೋಣಂತ.
ಹೌದ್.